ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಮಳೆಗಾಲ ಅಂತೂ ಶುರುವಾಗಿದ್ದಾಗಿದೆ. ಬಿಸಿಲು ನೋಡೋದೇ ಅಪರೂಪ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಅಮ್ಮ ಪಾಪನ ಸ್ವಲ್ಪ ಹೊತ್ತು ಎಳೆ ಬಿಸಿಲಿಗೆ ಇಟ್ಕೊಳ್ಳೋಣ ಅಂತ ಹೇಳಿ ಬೆಳಿಗ್ಗೆನೆ ಚೇರ್ ಹಾಕ್ಕೊಂಡು ಕೂತಿದ್ದಾರೆ. ಹಾಗೆಯೇ ಪಾಪನ ಕೂಡ ಮಾತಾಡಿಸ್ತಾ ಇದ್ದಾರೆ. ಇವಾಗ ಅವನಿಗೆ ಮೂರು ತಿಂಗಳು ತುಂಬಿ ನಾಲ್ಕು ತಿಂಗ್ಳಿಗೆ ಬಿದ್ದಿದೆ. ಹಾಗಾಗಿ ನಮ್ಮ ಫೇಸ್ನೆಲ್ಲ ಚೆನ್ನಾಗಿ ಕಂಡುಹಿಡಿತಾನೆ, ನಗ್ತಾನೆ ಕೂಡ. ನಾವೇನಾದರೂ ಮಾತಾಡಿಸಿದ್ರೆ ಸ್ಮೈಲ್ ಮಾಡೋದು, ಆ ಕಡೆ ಈ ಕಡೆ ನೋಡೋದು, ಸೌಂಡೆಲ್ಲ ಆದರೆ ತುಂಬಾ ಚೆನ್ನಾಗಿ ಗ್ರಹಿಸ್ತಾನೆ. ಹಾಗಾಗಿ ಅಮ್ಮ ಅವನ ಜೊತೆ ಮಾತಾಡಿಕೊಂಡು ಅಲ್ಲಿ ಕೂರಿಸ್ಕೊಂಡಿದ್ರು. ನಾನು ಕೂಡ ಹೊರಗಡೆಗೆ ಬಂದಿದ್ದೆ. ತುಂಬ ದಿನ ಆಗಿತ್ತಲ್ವ ಬಿಸಿಲು ಬಂದು ಚಳಿ ಇದ್ದ ಕಾರಣ ಮನೆಯಿಂದ ಆಚೆಗೆ ಬಿಡೋದಿಲ್ಲ. ಬಾಣಂತನ ನಡೀತಾ ಇರೋದ್ರಿಂದ ಚಳಿಗಾಳಿಗೆಲ್ಲ ಹೋಗಬಾರ್ದು ಅಂತ ಹೇಳಿ ಒಳಗಡೆನೇ ಇರ್ತೀವಿ ಸಾಮಾನ್ಯ. ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತಂತ ಹೇಳ್ಬಿಟ್ಟು ಅಮ್ಮ ಪಾಪುನ ನನ್ನ ಇಬ್ಬರೂ ಬಿಸಿಲಿಗೆ ಕರ್ಕೊಂಡು ಬಂದಿದ್ದರು. ಎಷ್ಟೋ ದಿನ ಆಗ್ಬಿಟ್ಟಿದೆ ಹೊರಗಡೆ ಹೋಗಿ ಅನ್ಸೋದಕ್ಕೆ ಶುರುವಾಗಿದೆ. ಬರೀ ವ್ಯಾಕ್ಸಿನೇಷನ್ ಇದ್ದಾಗಷ್ಟೇ ಹೊರಗಡೆ ಹೋಗೋದು, ಬಂದು ಮನೆ ಸೇರಿದರೆ ನಾಚೆ ಹೋಗೋಗಿಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಅಮ್ಮನ ಮನೆ ಸುತ್ತಮುತ್ತ ಅಂತೂ ತುಂಬ ಹಸಿರು, ನೋಡೋದಕ್ಕೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನನಗೆ ತುಂಬ ದಿನ ಆದಮೇಲೆ ಬಂದರೆ ಈ ರೀತಿ ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಸುತ್ತಮುತ್ತ ಎಲ್ಲ ನೋಡೋದಕ್ಕೆ. ಯಾರಿಗೆಲ್ಲ ಈ ರೀತಿ ಗ್ರೀನರಿ ಇಷ್ಟ ಆಗುತ್ತೆ ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ದಿನ ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡಿದ್ದೀನಿ. ನೋಡೋಣ ರಾತ್ರಿವರೆಗೂ ಹೇಗಿರುತ್ತೆ ನನ್ನ ಒಂದು ಡೇ ಅನ್ನೋದನ್ನು ನಿಮ್ಮ ಜೊತೆಗೆ ಆದಷ್ಟು ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಕೂಡ ವಿಡಿಯೋನ ಕೊನೆಯವರೆಗೂ ನೋಡ್ತೀರಾ ಅಂತ ಭಾವಿಸ್ತಾ, ಇವತ್ತೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅರ್ಕಲ್ಗೂಡಿಂದ ಸತ್ಯ ಆಂಟಿ ಫ್ಯಾಮಿಲಿ ನಮ್ಮ ಮನೆಗೆ ಪಾಪು ನೋಡೋದಕ್ಕೆ ಬರ್ತಾಯಿದ್ರು. ಅವ್ರುಗಳನ್ನೆಲ್ಲ ನಾವು ನೋಡಿ almost three and half month ಆಯ್ತಂತಲೇ ಅಂದ್ಕೊಬೋದು. ಆದರೆ ವಾಟ್ಸಪ್ಪಲ್ಲಿ ವೀಡಿಯೋ ಕಾಲ್ ಆಗಿರ್ಬೋದು, ಮಾಮೂಲಿಯಾಗಿ ನಾರ್ಮಲ್ ಕಾಲ್ ಮಾಡಿ ಎಲ್ಲ ಮಾತಾಡ್ತಾ ಇರ್ತೀವಿ. ಬಟ್ ಡೈರೆಕ್ಟಾಗಿ ನೋಡಿ ಮೂರುವರೆ ತಿಂಗಳು ಮೇಲೇ ಆಗಿತ್ತು. ಇವತ್ತು ಪಾಪು ನೋಡೋಕ್ಕಂತ ಮನೆಗೆ ಬರ್ತಾಯಿದ್ರು. ಹಾಗಾಗಿ ಸ್ವಲ್ಪ ಸ್ಪೆಷಲ್ ಅಡುಗೆಗಳನ್ನ ಮಧ್ಯಾಹ್ನಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ಅಮ್ಮ ರೆಡಿ ಆಗ್ತಾಯಿದ್ರು. ಅದ್ರ ಜೊತೆಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಚಪಾತಿ ಜೊತೆ ಬೀಟ್ರೂಟ್ ಪಲ್ಯ ಮಾಡಿದರು. ನಾನು ಸ್ವಲ್ಪ ಹನಿ ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿ ಹನಿ ಕೂಡ ಹಾಕ್ಕೊಂಡಿದ್ದೆ. ಅದನ್ನು ನನ್ನ ಮಗಳೇ ಆಲ್ಮೋಸ್ಟ್ ಖಾಲಿ ಮಾಡ್ತಾಯಿದ್ದಾಳೆ. ಅವಳಿಗೆ ಚಪಾತಿ ಜೊತೆ ಹನಿ ತಿನ್ನೋದಂತಂದರೆ ತುಂಬಾ ಇಷ್ಟ. ನಾನು ಅವಳಿಗೆ ಸ್ಕೂಲಿಗೆಲ್ಲ ಹೋಗುವಾಗ ಬೆಳಗ್ಗೆ ಸಾಫ್ಟಾಗಿ ಚಪಾತಿ ಮಾಡಿ ಅದರೊಳಗಡೆ ಹನಿ ಹಾಕಿ ರೋಲ್ ಮಾಡಿ ಕೊಟ್ಬಿಟ್ರೆ ಆರಾಮಾಗಿ ತಿನ್ಕೊಂಬಿಡ್ತಾಳೆ. ಹಾಗೆಯೇ ಹನಿ ಕೂಡ ಈ ರೀತಿ ಅವಾಗವಾಗ ತಿಂತಾನೆ ಇರ್ತಾಳೆ ಅಂತಲೇ ಹೇಳ್ಬೋದು.
ನನ್ನ ಮಗಳಿಗೆ ಹನಿ ತುಂಬಾ ಇಷ್ಟ. ದೋಸೆ, ಇಡ್ಲಿ ಎಲ್ಲದ್ರ ಜೊತೆಗೂ ಕೂಡ ಹಾಕ್ಕೊಂಡು ತಿಂತಾ ಇರ್ತಾಳೆ. ನಾನು ತುಂಬ ದಿನ ಆಗಿತ್ತು, ಏನಕ್ಕೋ ಜೇನುತುಪ್ಪದಲ್ಲಿ ಇವತ್ತು ಚಪಾತಿ ತಿನ್ನಬೇಕಂತ ನನಗೂ ಕೂಡ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಹನಿ ಹಾಕ್ಕೊಂಡು ಬೀಟ್ರೂಟ್ ಪಲ್ಯ ಹಾಕ್ಕೊಂಡು ಚಪಾತಿ ಹಾಕ್ಕೊಟ್ಟಿದ್ರು ಅಮ್ಮ. ತಿಂತಾಯಿದ್ದೀನಿ, ನೋಡ್ತಾ ಇರ್ಬೋದು. ಡೆಲಿವರಿ ಆದಮೇಲೆ ನಾನು ಆಲ್ಮೋಸ್ಟ್ ತ್ರೀ ಮಂತ್ಸ್ ನಾನು ಚಪಾತಿ ಏನೂ ತಿಂದಿರಲಿಲ್ಲ, ಅಮ್ಮ ಕೊಟ್ಟಿರಲಿಲ್ಲ. ಹಾಗಾಗಿ ಡಾಕ್ಟರೆಲ್ಲ ಡೆಲಿವರಿ ಆದಮೇಲೆ ಯಾವುದೇ ರೀತಿ ಪಥ್ಯ ಏನು ಹೇಳೋದಿಲ್ಲ, ಎಲ್ಲ ಫುಡ್ ಏನೇನು ತಿಂತಿದ್ದೀರ ಎಲ್ಲ ತೊಗೊಳ್ಳಿ ಅಂತ ಹೇಳ್ತಾರೆ. ಆದರೂ ಕೂಡ ಮನೆಯಲ್ಲಿ ಹಿರಿಯರು ಇರ್ತಾರಲ್ವ, ಅವರು ಕೆಲವೊಂದು ಫುಡ್ಡನ್ನು ರಿಸ್ಟ್ರಿಕ್ಟ್ ಮಾಡ್ತಾರೆ ಬಾಣಂತನದಲ್ಲಿ. ಹಾಗಾಗಿ ನನಗೂ ಕೂಡ ಕೊಟ್ಟಿರಲಿಲ್ಲ. ನಾವಿವಾಗ ಬೆಳಗ್ಗೆ ಬೆಳಗ್ಗೆನೇ ಆಲ್ಮೋಸ್ಟ್ ಒಂದು ಒಂಬತ್ತು ಒಂಬತ್ತುವರೆ ಆಗಿತ್ತು. ನಾನು ವೀಡಿಯೋ ಕ್ಯಾಪ್ಚರ್ ಏನೂ ಮಾಡಲಿಲ್ಲ, ಬಟ್ ಇಲ್ಲಿ ಮಳೆ ಬರ್ತಾ ಇದ್ದಿದ್ದರಿಂದ ಸೈಡ್ ನೀವು ನೋಡ್ತಾ ಇರ್ಬೋದು ಲೊಕೇಶನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಶನಿವಾರ ಸಂತೆ ಕಡೆಗೆ ಹೊರಟಿದ್ದೀವಿ ನಾನು ತಮ್ಮ ಇಬ್ಬರು ಪಾಪುನ ಕರ್ಕೊಂಡು. ಏನಕ್ಕೆ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವತ್ತು ಮನೆಗೆ ಗೆಸ್ಟ್ ಕೂಡ ಬರ್ತಾಯಿದ್ರು, ಅವ್ರು ಬರೋ ಅಷ್ಟರೊಳಗಡೆ ಹೋಗಿ ಬಂದುಬಿಡೋಣ ಅಂತ ಹೇಳಿ ಹೊರಟಿದ್ದೀವಿ. ನಮ್ಮ ಕಡೆ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಯಾವಾಗಲೂ ತುಂತುರು ಹನಿ ಆಗಿರ್ಬೋದು ಅಥವಾ ಜೋರು ಮಳೆ ಆಗಿರ್ಬೋದು ಬರ್ತಾನೆ ಇರುತ್ತೆ ಆವಾಗವಾಗ. ಮಳೆಗಾಲ ಶುರುವಾಯ್ತಂತಂದರೆ ಇಲ್ಲಿ ಬಿಸಿಲು ನೋಡೋದೇ ಅಪರೂಪ ಅಂತಲೇ ಹೇಳ್ಬೋದು. ಶನಿವಾರ ಸಂತೆಯಲ್ಲಿ ಅಲ್ಲೊಬ್ಬರು ಚಿದಾನಂದ್ ಅಂತ ಹೇಳಿ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಇದ್ದಾರೆ. ತುಂಬ ಜನಕ್ಕೆ ಈ ಕಡೆಯವ್ರಿಗೆ ಗೊತ್ತಿರುತ್ತೆ. ನಾವು ಪಾಪುನ ನಾರ್ಮಲಾಗಿ ಹಾಸನಲ್ಲಿ ತನ್ಯದಲ್ಲೇ ತೋರಿಸ್ತಾ ಇರೋದು, ಬಟ್ ಇವಾಗ ಅಲ್ಲಿ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ಶನಿವಾರ ಸಂತೆಗೆ ಹೊರಟಿದ್ದೀವಿ. ಪಾಪು ಒಂದು ಫೋರ್ ಫೈವ್ ಡೇಸ್ ಮೇಲಾಗಿತ್ತು, ಮೋಷನ್ ಮಾಡಿರಲಿಲ್ಲ. ಹಾಗಾಗಿ ಡಾಕ್ಟರ್ ಹತ್ರ ಒಂದು ಸರಿ ತೋರಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೋಗಿ ಹೊರಟಿದ್ದೀವಿ. ಬೆಳಗ್ಗೆ ಒಂದು ಒಂಬತ್ತುವರೆ ಹಂಗೆ ಹೋದರೆ ಡಾಕ್ಟರ್ ಹತ್ತು ಗಂಟೆಗೆ ಸಿಗ್ತಾರೆ. ಹಾಗಾಗಿ ಒಂಬತ್ತುವರೆಗೆ ಹೊರಟ್ರೆ ಅಲ್ಲಿಗೆ ರೀಚ್ ಆಗೋಷ್ಟರೊಳಗಡೆ ಸರಿ ಆಗತ್ತೆ ಅಂತ ಹೇಳಿ ಹೊರಟಿದ್ದೀವಿ. ಅವನು ನಾರ್ಮಲಾಗಿ ಹುಟ್ಟಿದಾಗಿಂದ ಎವ್ರಿ ಡೇ ಮೋಷನನ್ನು ಮಾಡ್ತಾನೆ. ಬಟ್ ಫಸ್ಟ್ ಅವನು ಫಸ್ಟ್ ಟೈಮ್ ಈ ರೀತಿ ನಾಲ್ಕೈದು ದಿನ ಆದ್ರೂ ಟಾಯ್ಲೆಟ್ ಮಾಡ್ದೇ ಇರೋದು. ಹಾಗಾಗಿ ಒಂದು ಸರಿ ತೋರಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೊರಟಿದ್ವಿ. ಡಾಕ್ಟರ್ ಹೇಳಿದರು ಸೆವೆನ್ ಏಯ್ಟ್ ಡೇಸ್ ಆದರೂ ನೋ ಪ್ರಾಬ್ಲಮ್, ಅದು ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡಬೇಕು. ಆದರೂ ಟಾಯ್ಲೆಟ್ ಮಾಡಿಲ್ಲ, ಪಾಪು ಅಳ್ತಾ ಇದ್ದಾನೆ, ಹೊಟ್ಟೆ ಏನೋ ಉಬ್ಬರಿಸ್ದಾಗಾಗಿದೆ ಅಂತಂದರೆ ಮಾತ್ರ ಬನ್ನಿ ಅಂತ ಹೇಳಿಬಿಟ್ಟು ಕಳಿಸಿದ್ರು. ಆಲ್ಮೋಸ್ಟ್ ನಾವು ನಮ್ಮ ಮನೆ ಹತ್ರನೇ ಇದ್ದೀವಿ, ಇದೆಲ್ಲ ನೋಡ್ತಾ ಇರ್ಬೋದು. ನಮ್ಮನೆ ಮಾವಿನ ತೋಟ, ತೆಂಗಿನ ತೋಟ ಅಲ್ಲೇನು ಕಾಣಿಸ್ತಾ ಇದೆ, ಇದೇನೇ ನಮ್ಮ ಅಮ್ಮನ ಮನೆ. ನಾವು ಡಾಕ್ಟರಿಗೆ ತೋರಿಸ್ಕೊಂಡು ಬಂದ್ವಿ. ಅಲ್ಲೇನು ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಬಟ್ ನೇಚರನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮ ಮನೆ ಹತ್ರ ನೋಡ್ತಾ ಇರ್ಬೋದು, ಫುಲ್ ಹಸ್ರು ಹಸ್ರಿದೆ. ಮನೆಗೆ ಬಂದು ನೋಡಿದ್ರೆ ಅಮ್ಮ ಆಗಲೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಚಿಕನ್ ಸಾಂಬಾರು, ಮುದ್ದೆ ಎಲ್ಲ ಕೂಡ ಆಗ್ತಾಯಿತ್ತು. ಕಬಾಬ್ಗೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ರು. ನಾವು ಅವಾಗ ಬಂದ್ವಿ. ಸ್ವಲ್ಪ ಫ್ರೆಶಪ್ ಆಗಿ ಅಡುಗೆ ಮನೆಗೆ ಬಂದರೆ ಬಿಸಿ ಬಿಸಿ ಕಬಾಬ್ ರೆಡಿಯಾಗಿತ್ತು. ಮಳೆಯಲ್ಲಿ ಈ ರೀತಿ ಕಬಾಬ್ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಕಾಫಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಬಟ್ ಈ ಕಬಾಬು ಈ ಥರದ್ದನ್ನೆಲ್ಲ ಪ್ರಿಫರ್ ಮಾಡೋದು ತುಂಬಾ ಕಮ್ಮಿ. ಆದರೆ ಗೆಸ್ಟ್ ಯಾರಾದರೂ ಮನೆಗೆ ಬರ್ತಾರೆ ಅಂತಂದರೆ ಏನಾದರೂ ಸ್ಪೆಷಲಾಗಿ ಮಾಡಬೇಕಲ್ವ, ಹಾಗಾಗಿ ಅಮ್ಮ ಚಿಕನ್ ಕಬಾಬನ್ನು ಮಾಡ್ತಾಯಿದ್ರು. ಅದರಲ್ಲೂ ನಮ್ಮ ಮನೆಯಲ್ಲಿ ಚಿಕನ್ ಕಬಾಬ್ ಅಂತಂದರೆ ತುಂಬಾ ರೇರ್, ಆಲ್ಮೋಸ್ಟ್ ಯಾವಾಗಲೂ ಫಿಶ್ ಕಬಾಬೇ ಮಾಡೋದು. ಇವತ್ತು ಫಿಶ್ ಕಬಾಬ್ ಬೇಡ, ಚಿಕನ್ ಕಬಾಬನ್ನು ಮಾಡಿ ಅಂತ ಹೇಳ್ಬಿಟ್ಟು ನಾನು ತಮ್ಮ ಇಬ್ಬರೂ ಅಮ್ಮಂಗೆ ಹೇಳಿದ್ರಿಂದ ಅಮ್ಮ ಚಿಕನ್ ಕಬಾಬನ್ನೇ ಮಾಡ್ತಾಯಿದ್ದಾರೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾವಂತೂ ಚೆನ್ನಾಗಿ ತಿಂದ್ವಿ ಅಂತಲೇ ಹೇಳ್ಬೋದು. ನಾನಂತೂ ಅಡುಗೆ ಮನೆಯಲ್ಲೇ ಒಂದೆರಡು ಟೇಸ್ಟ್ ಮಾಡಿದೆ. ಯಾರೆಲ್ಲ ಹೀಗೆ ಮಾಡ್ತೀರಾ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಅಡುಗೆ ಮಾಡೋವಾಗ ನಾನ್ ವೆಜ್ ಎಲ್ಲ ಮಾಡ್ತಾಯಿದ್ರೆ ತಿನ್ನೋದಕ್ಕಾಗೋದಿಲ್ಲ, ಬಟ್ ಬೇರೆಯವರು ಮಾಡಿಕೊಟ್ಟಾಗ ತಿನ್ನಬೇಕಂತ ಅನಿಸುತ್ತೆ. ನನಗೆ ಹಾಗೆ ಅನಿಸುತ್ತೆ, ನಿಮಗೂ ಕೂಡ ಹಾಗೆ ಅನಿಸಿದರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಮ್ಮ ಆ ಕಡೆ ಮುದ್ದೆ ತೆಗಿತಾಯಿದ್ರು, ಹಾಗಾಗಿ ಈ ಕಡೆ ಚಿಕನ್ ಕಬಾಬ್ ಬೆಂದಿತ್ತಂತ ಹೇಳ್ಬಿಟ್ಟು ನಾನು ಒಂದು ಕಡೆಗೆ ತೆಗೆದು ಹಾಕ್ತಾಯಿದ್ದೀನಿ, ಮತ್ತೆ ಹಾಕೋಣ ಅಂತ ಹೇಳಿಬಿಟ್ಟು. ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕಿದರು, ಯಾಕಪ್ಪ ಅಂತಂದರೆ ಟೇಸ್ಟ್ ಹೇಗಿದೆ, ಉಪ್ಪು ಖಾರ ಎಲ್ಲ ಸರಿಗಿದೆಯಾ ಅಂತ ಹೇಳಿಬಿಟ್ಟು ಚೆಕ್ ಮಾಡೋದಕ್ಕೆ ಅಮ್ಮ ಸ್ವಲ್ಪನೇ ಹಾಕಿದರು. ಆಂಟಿಯವರು ಬರೋ ಅಷ್ಟರೊಳಗಡೆ ಹಾಕ್ಬಿಟ್ರೆ ಮೆತ್ತಗಾಗತ್ತೆ ಅಂತ ಹೇಳಿ, ಅವ್ರು ಬಂದಾಗ ಬಿಸಿ ಬಿಸಿ ಹಾಕಿದರೆ ಆಯ್ತು ಅಂತ ಹೇಳಿ ಟೇಸ್ಟ್ ಮಾಡೋದಕ್ಕೆ ಸ್ವಲ್ಪನೇ ಫಸ್ಟಿಗೆ ಹಾಕಿದರು. ಈ ಕಡೆ ನೋಡ್ತಾ ಇರ್ಬೋದು ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ. ಮುದ್ದೆ ಚಿಕನ್ ಸಾರು ಸೈಡಿಗೆ ಕಬಾಬ್ ಜೊತೆಗೆ ಪೋರ್ಕನ್ನು ಕೂಡ ಮಾಡಿದರು. ಅದನ್ನು ನಾವು ಒಳಗಡೆ ತರೋದಿಲ್ಲ, ಆಚೆ ಕಡೆ ಔಟ್ ಹೌಸಲ್ಲೇ ಮಾಡೋದು, ಅಲ್ಲೇ ತಿನ್ನೋದು. ಏನಕ್ಕೆ ಯಾಕೆ ಅಂತೆಲ್ಲ ಮತ್ತೆ ಕೇಳೋದಕ್ಕೆ ಹೋಗಬೇಡಿ. ಕೆಲವೊಂದು ಫುಡ್ಡು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ನಿಮಗೂ ಕೂಡ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಮನೆಗಳಲ್ಲಿ ನೋಡ್ತಾ ಇರ್ಬೋದು ಅಮ್ಮ ಮಾಡಿರೋ ಬಿಸಿ ಬಿಸಿ ಸಾಫ್ಟಾಗಿರೋ ಮುದ್ದೆ ರೆಡಿಯಾಗಿದೆ. ಹಾಲು ಕೂಡ ಕಾಯಿಸಿ ಇಟ್ಟಿದ್ದಾರೆ. ಏನು ವಿಡಿಯೋದಲ್ಲಿ ತೋರಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಏನು ತೋರಿಸ್ತಾ ಇಲ್ಲ, ಹೇಗಿದೆಯೋ ಹಾಗೆ ನಾರ್ಮಲಾಗಿ ರ್ಯಾಂಡಮಾಗಿ ತೋರಿಸ್ಕೊತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ಹಾಸ್ಪಿಟಲಿಂದ ಬಂದಮೇಲೆ ಅಮ್ಮ ಸ್ವಲ್ಪ ಹರಿಬರಿನಲ್ಲಿ ಅಡುಗೆ ಮಾಡ್ತಾಯಿದ್ರು. ನಾನು ಕೂಡ ಅಡುಗೆ ಮನೆಗೆ ಬಂದೆ ಅಂತ ಆವಾಗಲೇ ಹೇಳಿದೆ. ನಾನು ಅಮ್ಮ ಹಾಗೆ ಏನೋ ಕಾನ್ವರ್ಸೇಷನ್ ಮಾಡ್ಕೊಂಡು ಮಾತಾಡ್ತಾ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನಾನು ಇನ್ನೂ ತಣ್ಣೀರೇನು ಮುಟ್ಟದೇ ಇರೋ ಕಾರಣ ಏನೋ ಅಡುಗೆ ಕೆಲಸ ಆಗಿರ್ಬೋದು, ಏನೂ ಕೆಲಸನ ಮಾಡಿಸ್ತಾ ಇಲ್ಲ ಅಮ್ಮ. ನೋಡೋಣ ಮಳೆಗಾಲ ಶುರುವಾದಮೇಲೆ ನಾನು ನಮ್ಮ ಮನೆಗೆ ಹೋದ್ಮೇಲೆ ಕೆಲಸ ಮಾಡಿಕೊಂಡ್ರೆ ಆಯ್ತಂತ ಹೇಳಿ. ಬಟ್ ಕಬಾಬನ್ನು ನಾನು ಎಣ್ಣೆಗೆ ಸ್ಪೂನಲ್ಲಿ ಹಾಕ್ತಾಯಿದ್ದೆ ಅಷ್ಟೇ. ಅಷ್ಟರಲ್ಲಿ ಅಮ್ಮನೇ ಬಂದುಬಿಟ್ಟು ನಾನೇ ಹಾಕ್ತೀನಿ ಬಿಡು ಅಂತ ಹೇಳಿ ಹಾಕ್ತಾಯಿದ್ದಾರೆ. ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಸ್ವಲ್ಪ ಅಂತಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನನಗೆ ಇಲ್ಲಿ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕಾಗಿರ್ಬೋದು, ಯಾವುದಕ್ಕೂ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬರ್ತಾಯಿಲ್ಲ. ಸದ್ಯಕ್ಕೆ ಪಾಪುನ ನೋಡಿಕೊಂಡ್ರೆ ಸಾಕು, ಅವ್ನು ಚೆನ್ನಾಗಿ ಹೆಲ್ದಿಯಾಗಿ ಬೆಳೆದ್ರೆ ಸಾಕು ಅಂತಂದ್ಬಿಟ್ಟು ಜಾಸ್ತಿ ಕಾನ್ಸಂಟ್ರೇಟ್ ಅವನ ಮೇಲೆ. ಹಾಗೆ ಪಾಪು ಇರ್ತಾಳೆ, ಅವಳನ್ನು ಕೂಡ ನೋಡ್ಕೊಬೇಕು, ಅವಳದು ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕಲ್ವ, ಹಾಗಾಗಿ ಮಕ್ಕಳ ಮೇಲೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ವೀಡಿಯೋಗಳನ್ನು ಹಾಕೋದಕ್ಕೆ ಆಗ್ತಾಯಿಲ್ಲ. ನೋಡೋಣ, ಸಾಧ್ಯ ಆದರೆ ಚಿಕ್ಕ ಪುಟ್ಟ ವೀಡಿಯೋಸನ್ನು ಮಾಡಿಕೊಂಡು ನಿಮ್ಮ ಜೊತೆ ಕೂಡ ಕನೆಕ್ಟಾಗಿ ಇರೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಮಗಳು ಕೆಲವೊಂದು ಸ್ಪೆಸಿಫಿಕ್ಕಾಗಿ ಪೀಸ್ಗಳನ್ನು ಆರಿಸ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡು ಓಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಏನದಂತಂದರೆ ತೋರಿಸ್ತಾ ಇದ್ದಾಳೆ. ಇವಾಗ ನಾನು ಕ್ಯಾಮ್ರಾ ಹಿಡ್ಕೊಂಡಿದ್ನಲ್ಲ, ಹಾಗಾಗಿ ಕಬಾಬ್ ತಿಂತಾಯಿದ್ದೀನಿ ನೋಡಿ ಅಂತ ಹೇಳಿಬಿಟ್ಟು. ಅವಳಿಗೆ ಕಬಾಬ್ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಕಬಾಬನ್ನು ತುಂಬಾ ಇಷ್ಟಪಟ್ಟು ತಿಂತಾಳೆ, ಟೇಸ್ಟಿಯಾಗಿರುತ್ತಂತ ಹೇಳಿ.
ಹಾಗಾಗಿ ಮಕ್ಕಳಿಗೆ ಮನೆಯಲ್ಲಿ ಏನೇ ಮಾಡಿದ್ರು ಫಸ್ಟ್ ಮಕ್ಳಿಗೆ ಕೊಟ್ಟು ಆಮೇಲೆ ಬೇರೆಯವ್ರಿಗಲ್ವ. ಹಾಗಾಗಿ ಅವಳೇ ಬಂದು ಬೌಲ್ ತಗೊಂಡು ಹಾಕ್ಕೊಂಡು ಹೋಗ್ತಾ ಇದ್ದಾಳೆ ಕುತ್ಕೊಂಡು ತಿನ್ನೋದಕ್ಕೆ. ಮಕ್ಕಳೇನಾದರೂ ಮನೆಯಲ್ಲಿ ಮಾಡಿದರೆ ಅಡುಗೆನ ಈ ರೀತಿ ಪ್ರೀತಿಯಿಂದ ತಿಂದ್ಬಿಟ್ರೆ ಅಜ್ಜಿ ಅಂದ್ರಿಗೆ ತುಂಬಾ ಖುಷಿ ಅಲ್ವಾ. ನಮ್ಮಮ್ಮಂಗಂತೂ ಅವಳು ಕೇಳಿದ ಅಡುಗೆಗಳನ್ನು ಮಾಡಿಕೊಡೋದು ಅಂತಂದರೆ ಅವ್ರು ತುಂಬಾ ಇಷ್ಟ. ಅವ್ರು ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ಅವಳಿಗೆ ಕೆಲವೊಂದು ಅಡುಗೆಗಳನ್ನು ಅವಳು ಒಬ್ಳಿಗೆ ಅಂತಲೇ ಮಾಡಿಕೊಡ್ತಾರೆ. ಕಬಾಬನ್ನು ನೋಡೋಣ ಟೇಸ್ಟಿಯಾಗಿದೆಯಾ ಅಂತ ಹೇಳಿಬಿಟ್ಟು ತಿಂತಾಯಿದ್ದೀನಿ. ಚೆನ್ನಾಗಿತ್ತು. ಈ ಥರ ಫುಡ್ಡೆಲ್ಲ ತಿಂದು ಆಲ್ಮೋಸ್ಟು ಎರಡೂವರೆ ತಿಂಗಳೇ ಆಗಿತ್ತು, ಏನೂ ಕೊಡ್ತಾ ಇರಲಿಲ್ಲ ನನಗೆ. ಇವಾಗಲೂ ಕೂಡ ಫಿಶ್ಶು ಕಬಾಬ್ ಆ ಥರದ್ದೆಲ್ಲ ಕೊಡಲ್ಲ, ಬಟ್ ಚಿಕನ್ ಕಬಾಬ್ ಆಗಿದ್ದಿದ್ದರಿಂದ ತಿನ್ನು ಒಂದೆರಡು ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ರು. ಬಜ್ಜಿ ಕೂಡ ಕೊಡ್ತಾ ಇರಲಿಲ್ಲ, ಎಣ್ಣೆ ಜಿಡ್ಡು ಅಂತ ಹೇಳಿ ತಿನ್ನಬಾರ್ದು, ಆಪ್ರೇಷನ್ ಆಗಿದೆ ಅಂತ ಹೇಳಿಬಿಟ್ಟು. ಇವಾಗ ಒಂದು ಎರಡು ಮೂರು ರಿಸ್ಟ್ರಿಕ್ಷನ್ಸಲ್ಲೇ ಕೊಡ್ತಾರೆ, ಅದನ್ನೇ ತಿಂದ್ಕೊಂಡು ಖುಷಿ ಪಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಬಿಸಿ ಇದ್ದಿದ್ದ ಕಾರಣ ಒಂದೆರಡು ಕಬಾಬ್ ತಿನ್ನು ಅಂದರು. ನಂದು ಆಲ್ಮೋಸ್ಟ್ ಅಷ್ಟೊತ್ತಿಗೆ ಟೈಮ್ ಮೂರು ಗಂಟೆ ಆಗಿತ್ತು. ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು, ನಂದು ಊಟ ಕೂಡ ಆಗಿತ್ತು. ಅವ್ರು ಬರ್ತಾ ಇದ್ದಿದ್ದು ಲೇಟ್ ಆಗಿದ್ದಿದ್ದರಿಂದ ಅಡುಗೆ ಕೂಡ ಸ್ವಲ್ಪ ನಿಧಾನಕ್ಕೇ ಮಾಡ್ತಾಯಿದ್ರು. ಹಿಂದೆ ನೋಡ್ತಾ ಇರ್ಬೋದು, ಪೋರ್ಕು ತಮ್ಮ ರೆಡಿ ಮಾಡ್ತಾಯಿದ್ದ. ಅಲ್ಲಿ ಹೋಗಿ ಒಂದು ಚಿಕ್ಕ ವೀಡಿಯೋ ಕ್ಲಿಪ್ಪಿಂಗನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಕಡುಬು ಜೊತೆ ರೊಟ್ಟಿ ಜೊತೆ ಎಲ್ಲ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾರೆಲ್ಲ ತಿಂತೀರಾ, ಯಾರೆಲ್ಲ ತಿನ್ನಲ್ಲ, ತಿಂದೇ ಇರೋರು ಕೂಡ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಕ್ಷಮಿಸಿ, ಸ್ಕಿಪ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಆವತ್ತಿನ ಸಂಜೆಗೆ ಡಾಕ್ಟರ್ ಹತ್ರ ಹೋಗಿ ಬಂದಾದಮೇಲೆ ಕೆಲವೊಂದು ಮನೆ ಮದ್ದುಗಳು ಅಮ್ಮಂದ್ರಿಗೆ ಗೊತ್ತಿರುತ್ತಲ್ವ, ಯಾರ ಮನೆಯಲ್ಲಾದರೂ ಸಣ್ಣ ಪಾಪುಗಳಿದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಆಗತ್ತಂತ ಹೇಳಿ ಈ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಇದು ಕೆಂಡ. ಸೌದೆ ಒಲೆನ ಯಾರೆಲ್ಲ ಬಳಸ್ತೀರಾ ಎಲ್ರಿಗೂ ಗೊತ್ತೇ ಇರುತ್ತೆ. ಸೌದೆ ಹಾಕಿದಾಗ ಅದರಿಂದ ನಾವು ಈ ರೀತಿ ಕೆಂಡನ ಮಾಡಿಕೊಂಡು ಸಾಂಬ್ರಾಣಿ ಹಾಕೋದಕ್ಕೆಲ್ಲ ಉಪಯೋಗಿಸ್ತೀವಲ್ವ, ಅದೇನೇ ಇದು. ಪಾಪುಗೆ ಹೊಟ್ಟೆ ನೋವು ಏನಾದರೂ ಇನ್ ಕೇಸ್ ಇದ್ದರೆ ಹೋಗಲಿ ಅಂತ ಹೇಳಿಬಿಟ್ಟು ವೀಳ್ಯದೆಲೆಗೆ ಸ್ವಲ್ಪ ಕೈ ಎಣ್ಣೆನ ಹಚ್ಚಿ ಕೆಂಡಕ್ಕೆ ಹಿಡಿದು ನೀವು ಒಂದು ಸಲ ಮುಟ್ಟಿ ನೋಡಿಬಿಟ್ಟು ಪಾಪು ಹೊಟ್ಟೆ ಮೇಲೆ ಇಡಿ, ಸುಡೋದನ್ನೇ ದಯವಿಟ್ಟು ಇಡೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ದೊಡ್ಡವರಿದ್ದರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಕೈಲಿ ಮಾಡಿಸೋದು ಒಳ್ಳೆಯದು. ಈ ರೀತಿ ಎಲ್ಲ ಗೊತ್ತಿಲ್ಲದೆ ಫಸ್ಟ್ ಟೈಮ್ ಟ್ರೈ ಮಾಡೋದಕ್ಕೋಗಿ ಪಾಪುಗೆ ಬಿಸಿದೇ ತೆಗೆದು ವೀಳ್ಯದೆಲೆ ಇಟ್ಬಿಟ್ರೆ ಪಾಪುಗೂ ಕೂಡ ನೋವಾಗತ್ತೆ. ನನ್ನ ಮಗಂಗೆ ಈ ರೀತಿ ಕಾವನ್ನು ಕೊಡ್ತಾಯಿದ್ರು ಅಮ್ಮ ಹೊಟ್ಟೆಗೆ, ಏನಾದರೂ ಹೊಟ್ಟೆ ನೋವಿದ್ದರೆ ಮೋಷನ್ ಈಸಿಯಾಗಿ ಆಗಲಿ ಅಂತ ಹೇಳಿಬಿಟ್ಟು. ಬಟ್ ಡಾಕ್ಟರ್ಸ್ ಕೂಡ ಮೆಡಿಸಿನನ್ನು ಕೊಟ್ಟಿದ್ದರು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಏನು ಅಂತ ಯಾರಿಗಾದರೂ ಬೇಕಾದರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಮಗುನ, ತಗೊಳ್ಳೋದು ಮೆಡಿಸಿನನ್ನು ಒಳ್ಳೆಯದು. ಒಂದು ಪಾಪು ಇದ್ದಾಗೆ ಇನ್ನೊಂದು ಪಾಪು ಇರೋದಿಲ್ಲ. ಹಾಗಾಗಿ ಡಾಕ್ಟರ್ ಹತ್ರ ತೋರಿಸಿ ನೀವು ಮೆಡಿಸಿನ್ ತಗೊಳ್ಳೋದು ಒಳ್ಳೆಯದು. ಬಟ್ ಈ ರೀತಿ ಮನೆ ಮದ್ದುಗಳನ್ನು ನೀವು ಆರಾಮಾಗಿ ಮಾಡಬಹುದು. ಹಾಗಂತ ಹೇಳಿಬಿಟ್ಟು ಕೆಲವರು ವೀಳ್ಯದೆಲೆ ತೊಟ್ಟನ್ನು ಹಾಕೋದಕ್ಕೆ ಹೇಳ್ತಾರೆ, ಕೈ ಎಣ್ಣೆ ಹಾಕಿ ಕುಡಿಸೋದಕ್ಕೆ ಹೇಳ್ತಾರೆ ಬಾಯಿಗೆ, ಅದ್ರ ಜೊತೆಗೆ ಸೋಪ್ ಆಗಿರ್ಬೋದು, ಹೀಗೆ ಏನೇನೆಲ್ಲ ಹೇಳ್ತಾರೆ. ಅದನ್ನೆಲ್ಲ ದಯವಿಟ್ಟು ಟ್ರೈ ಮಾಡೋದಕ್ಕೆ ಹೋಗಬೇಡಿ ಅಂತ ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡ್ತಾರೆ. ಒಂದು ವೀಕ್ ಆದ್ರೂ ಟಾಯ್ಲೆಟ್ ಮಾಡಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, eight days nine days ten ಡೇಸ್ವರೆಗೂ weight ಮಾಡಬಹುದು ಅಂತ ಕೂಡ ಹೇಳ್ತಾರೆ. ತುಂಬ ಗಾಬರಿ ಆಗೋದಕ್ಕೆ ಹೋಗಬೇಡಿ. ನನ್ನ ಮಗಳಿಗೆ ಕೂಡ ಹೀಗಾಗಿತ್ತು. ಆವಾಗ ನಾವು ಅದೇ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದಾದಮೇಲೆ ನಾರ್ಮಲಾಗಿ ಮೋಷನನ್ನು ಪಾಸ್ ಮಾಡಿದ್ಲು. ಅದೆಲ್ಲ ಏನು ತೊಂದರೆ ಆಗೋದಿಲ್ಲ. ಬಟ್ ಡಾಕ್ಟರ್ ಹತ್ರ ಒಂದು ಸಾರಿ ತೋರಿಸೋದು ಒಳ್ಳೆಯದು. ಈ ರೀತಿ ವ್ಲಾಗ್ಸ್ ನಿಮಗೆ ಇಷ್ಟ ಆಗುತ್ತಾ ಏನೋ ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಜನ ನನ್ನ ಪ್ರೆಗ್ನೆನ್ಸಿ ರಿಲೇಟೆಡ್ ಕ್ವೆಶನ್ಸನ್ನು ಕೇಳ್ತಾ ಇದ್ದೀರಾ. ಪ್ರೆಗ್ನೆನ್ಸಿ ಟೆಸ್ಟನ್ನು ಯಾವಾಗ ಮಾಡಬೇಕು, ಬೇಬಿ ಮೂಮೆಂಟ್ಸ್ ಯಾವ ಕಡೆ ಇತ್ತು, ಪ್ಲಸೆಂಟ ಯಾವ ಕಡೆ ಇತ್ತು, ದಯವಿಟ್ಟು ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟನ್ನು ಶೇರ್ ಮಾಡಿ ಅಂತೆಲ್ಲ ಕಾಮೆಂಟ್ಸಲ್ಲಿ ತಿಳಿಸ್ತಾ ಇದ್ದೀರಾ. ಡೆಫಿನೆಟಾಗಿ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ನನಗೆ ಟೈಮ್ ಆಗ್ತಾಯಿಲ್ಲ. I hope ನಿಮ್ಮೆಲ್ರಿಗೂ ನನ್ನ ಸಿಚುವೇಶನ್ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆಯೇ ಯಾರೆಲ್ಲ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತೀರಾ ಅಂತ ಭಾವಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಟೈಮ್ ಆಗಲೇ ಒಂಬತ್ತುವರೆ ಆಗಿತ್ತು. ಊಟ ಮಾಡೋದಕ್ಕೂ ಮುಂಚೆ ಪಾಪು ಹೊಟ್ಟೆಗೆ ಕಾವು ಕೊಟ್ಬಿಡೋಣ ಅಂತ ಅಂದರು ಅಮ್ಮ. ಹಾಗಾಗಿ ಪಾಪು ಹೊಟ್ಟೆಗೆ ಕಾವು ಕೊಡ್ತಾ ಇದ್ದೀವಿ. ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾವೆಲ್ಲದಕ್ಕೂ ಡಾಕ್ಟ್ರ್ ಹತ್ರನೇ ಹೋಗಬಾರ್ದು. ಕೆಲವೊಂದು ಹಿರಿಯರಿಗೂ ಗೊತ್ತಿರುತ್ತೆ, ಅದನ್ನೆಲ್ಲ ಕೇಳಿಕೊಂಡು ಒಮ್ಮೆ ಮನೇಲಿ ಮಾಡೋದ್ರಿಂದ ಮಗುಗೂ ಕೂಡ ರಿಲೀಫ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಮ್ಮ ಈ ರೀತಿ ಮಾಡ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾದಮೇಲೆ ಅಮ್ಮ ಊಟಕ್ಕೆ ಅಂತ ಹೇಳಿಬಿಟ್ಟು ಇವತ್ತು ರೊಟ್ಟಿ ಹಾಗೆಯೇ ಪಲ್ಯನ ಮಾಡಿದರು. ನನಗಂತೂ ಈ ರೀತಿ ಪಲ್ಯಗಳು ತುಂಬಾ ಇಷ್ಟ ಆಗುತ್ತೆ. ರಾತ್ರಿ ಊಟಕ್ಕೆ ಚಪಾತಿ ರೊಟ್ಟಿ ನನಗೆ ತುಂಬ ಇಷ್ಟ ಆಗುತ್ತೆ ಅನ್ನ ಸಾಂಬಾರಿಗಿಂತ. ಅಮ್ಮ ಇವತ್ತು ರೊಟ್ಟಿ ಮಾಡಿ ಅದಕ್ಕೆ ಬೀನ್ಸ್ ಪಲ್ಯ ಮಾಡಿದರು. ಬೀನ್ಸ್ ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಮುಗ್ದಿದ್ದಾದಮೇಲೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಕೂತ್ಕೊಂಡು ಎಲ್ರೂ. ಟೈಮ್ ಹನ್ನೆರಡೂವರೆ ಆಗಿದೆ, ಆದರೂ ನಮ್ಮ ಮಕ್ಳು ಇನ್ನೂ ಮಲಗಿಲ್ಲ. ಪಾಪು ಅಂತೂ ಆಲ್ಮೋಸ್ಟ್ ಅವನು ಒಂದು ಗಂಟೆ ಆಗಬೇಕು ಡೈಲಿ ಮಲಗೋದು. ಪಾಪು ಒಂದೊಂದು ದಿನ ಮಲಗ್ತಾಳೆ, ಒಂದೊಂದು ದಿನ ಮಲಗೋದಿಲ್ಲ. ಇಬ್ಬರು ಆಡ್ತಾಯಿದ್ರು. ಅವಳನ್ನು ನೋಡಿದ್ರೆ ತುಂಬ ಬೇಗ ರಿಯಾಕ್ಟ್ ಮಾಡ್ತಾನೆ, ಅವಳ ಜೊತೆ ಕಿರ್ಚೋದು ನಗೋದು ಎಲ್ಲ ಮಾಡ್ತಾನೆ. ಅವಳು ಕೂಡ ಅಷ್ಟೇ ತಮ್ಮನ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಯಾವಾಗಲೂ ಅವನ ಜೊತೆ ಇರೋದಕ್ಕೇ ಇಷ್ಟಪಡ್ತಾಳೆ. ಬಟ್ ಏನಾದರೂ ತಾಗಿಸ್ಬಿಟ್ರೆ ಅಂತ ಹೇಳಿ ಅವಳೊಬ್ಬಳನ್ನೇ ಪಾಪು ಜೊತೆ ಬಿಡೋದಿಲ್ಲ. ಯಾರ ಮನೇಲೆಲ್ಲ ಇದೇ ಥರ ಇದೇ ಸಿಚುವೇಶನ್ ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ಇಬ್ಬಿಬ್ಬರು ಮಕ್ಕಳು ಈ ರೀತಿಯಾಗಿದ್ದರೆ ತುಂಬ ಬೇಗ ಟೈಮ್ ಹೋಗುತ್ತೆ, ಅವ್ರ ಆಟ ಎಲ್ಲ ನೋಡ್ಕೊಂಡು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ನನಗಂತೂ ಹಾಗೆ ಅನಿಸುತ್ತೆ, ನನ್ನಿಬ್ಬರು ಮಕ್ಕಳ ಜೊತೆ ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಾ ಇಲ್ಲ ನನಗೆ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಆರಾಮಾಗಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ ಬಾಯ್.